ಸ್ನೇಹಿತರೆ ನಮಸ್ಕಾರ, ಕಲಾ ಮಾಸ್ಟರ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ ಸ್ನೇಹಿತರೆ ಇವತ್ತು ಶ್ರೀ ಕ್ಷೇತ್ರ ಸೋಮಸಂದ್ರ ಶ್ರೀ ಆಂಜನೇಯ ಸ್ವಾಮಿಯವರು ನೆಲೆಗೊಂಡಂತಹ ಸ್ಥಳವಾಗಿರ್ತಕ್ಕಂಥ ಸೋಮಸಂದ್ರ ಸ್ಥಳದಲ್ಲಿ ಶ್ರೀ ದುರ್ಗಾಂಬ ದೇವಿ ಅಂತರಘಟ್ಟಮ್ಮನವರು ನೆಲೆಗೊಂಡಿದ್ದಾರೆ. ಅಮ್ಮನವರ ಅದ್ಭುತ ಪವಾಡಗಳ ಬಗ್ಗೆ ಮತ್ತು ಇಲ್ಲಿ ನೆಲೆಸ್ ನೆಲೆಸಿರ್ತಕ್ಕಂಥ ಅಂತರಘಟ್ಟಮ್ಮನವರು ಹೇಗೆ ಬಂದು ನೆಲೆಸಿದರು ಎಂಬ ವಿಷಯದ ಬಗ್ಗೆ ಇಲ್ಲಿನ ಗ್ರಾಮಸ್ಥರು ಸಂಪೂರ್ಣವಾಗಿ ಅಂತರಘಟ್ಟಮ್ಮನವರ ಕಥೆಯನ್ನು ವಿವರಿಸಿದ್ದಾರೆ. ಸ್ನೇಹಿತರೆ, ಇವತ್ತು ಅಂತರಘಟ್ಟಮ್ಮನವರ ಕಥೆಯನ್ನ ಶ್ರೀ ಸೋಮಸಂದ್ರದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ ಸ್ನೇಹಿತರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ.
ದುರ್ಗ ತಾಲೂಕ್, ಚಿತ್ರದುರ್ಗ ಜಿಲ್ಲೆ ಸೋಮಸಂದ್ರ ಗ್ರಾಮದಲ್ಲಿ ಶ್ರೀ ಅಂತರಘಟ್ಟಮ್ಮ ನೆಲೆಸಿರ್ತಕ್ಕಂಥ ವಿಚಾರವಾಗಿ.
ನಮಗ್ ಗೊತ್ತಿರೋದೇನ್ ಸಾ, ಇದು ಇಲ್ಲಿ ಮೂರ್ ಜನ ಅಣ್ಣ ತಮ್ಮಳಿದ್ರು. ನಮಗೆ ಎಳೆ ವಿಚಾರನ ಮಾವುಗಳು ಹೇಳಿರೋದು.
ಮಾತಾಡ.
ಅದಕ್ಕೆ ಹಳೆ ವಿಚಾರದ ಮೂರ್ ಜನ ಅಣ್ಣ ತಮ್ಮಳಿರ್ತ್ಲು. ಒಬ್ಬೇನ ಬೇಜಾರಾಗಿ ಹೋಗ್ಬಿಟ್ಟ. ಹೋಗ್ಬಿಟ್ಟು ಅಲ್ಲಿ ಇನ್ನು ದೇವಸ್ಥಾನ ಪ್ರಬುದ್ಧಮಾನ ಆಗಿರ್ಲ್ವಂತ ಒಂದು ಉಪ್ಪಿನ ಮಣೆ ಇತ್ತಂತೆ. ಆ ಉಪ್ಪಿನ ಮಣೆ ತವ ಉತ್ತ ಇತ್ತಂತೆ. ಆ ಉತ್ತದ ತವ ಒಂದು ಗುಡೆ ಕಟ್ಕೊಂಡು ದೇವಸ್ಥಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡಿದ್ರು. ಮನೆಗಾರರು ಅಲ್ಲಿ ಅಂತರ್ಗಟ್ಟೆಗೆ ಇರ್ಲಿಲ್ಲ ಅಂತ ಒಂದು ಮಾಹಿತಿ. ಅವಾಗ ಹೇಳ್ತ್ಲು ಅವನೇ ಮಾಡ್ಬಿಟ್ಟ ಬೇಜಾರ ಹೋಗಿ ಆ ದೇವಸ್ಥಾನ ಮಲಗಿದ್ನಂತೆ. ಮಲಗ್ತ್ಲುವೆ ಹೋಗಿ ಅವರು ಹೋಗಿ ಒಂದ್ ಹುಡುಗಿ ಸಣ್ಣಕ್ಕೆ ಹೋಗಿ ಎಣ್ಣೆಗೆರಿಂದ ಅಲ್ಲೇ ಇತ್ತಂತೆ. ಅದು ಹೋಗ್ತಿದ್ದಂಗ್ಲೆ ಅದು ಹೋಗಿ ಬಾಗಿಲು ನೀರ್ ಹಾಕಿ ಬರೋಂತ ಕಳ್ಸೋ ಹೊತ್ತಿಗೆ ಇವ್ರು ಸೋಮಸಂದ್ರ ಬಸವನವರು ಹೋಗಿ ಅಲ್ಲಿ ಮಲಗಿದ್ನಂತೆ. ಇದ್ಯಾವ್ದ ಒಣ್ಣೆ ಎಷ್ಟೇ ಬುರ್ಸಿರು ಎದ್ದಣಂಗಿಲ್ವಲ್ಲ, ನಾವೇನ್ ಮಾಡ್ಬೇಕು ಅಂತೇಳಿ ಹೋಗಿ ಹೇಳೋ ಹೊತ್ತಿಗೆ ಯಾವ ಊರು ಎಂತು ಯಾಕೆ ಬಂದಿದಿ ಇಲ್ಲಿ ಏನು ಅಂತ ಹೇಳ್ಬಿಟ್ಟು ಕೇಳೋ ಹೊತ್ತಿಗೆ, ಅಪ್ಪ ನಮ್ ಸೋಮಸಂದ್ರ ಈ ತರ ಹಿಂಗ್ ಬಂದ್ಬಿಟ್ಟಿದೀನಿ, ನನ್ಗೇನೋ ಬೇಜಾರೈತೆ, ನಾನ್ ನಮ್ ಸೋಮಸಂದ್ರಕ್ಕೆ ಹೋಗೋದೇ ಇಲ್ಲ ಅಂತ ಅವ್ನ್ ಕಂಟಿ ಹಿಡದ್ನಂತೆ. ಆಮ್ಯಾಕ ಇಲ್ಲಿದ್ದರು ನಮ್ಮ ಹುಡುಗ ಹೋದ್ನಲ್ಲ ಅಂತ ಹೇಳಿ ಅಲ್ಲಿ ಹುಡ್ಕ್ಯಾಡಿ ಇಲ್ಲಿ ಹುಡ್ಕ್ಯಾಡಿ ಹೋಗೋದ್ರೊಳಗಾಗಿವೆ ಅಲ್ಲಿ ಎಲ್ಲ ಕೂಡ್ಕಂದ್ರಂತೆ. ಇವ್ರೆಲ್ಲ ಹೋಗಿ ಕೇಳೋ ಹೊತ್ತಿಗೆ ಬಾರಪ್ಪ ಊರ್ಗ್ ಹೋಗೋಣ ಅಂತ, ನಾ ಬರಲ್ಲ ಅಂತ ಅಂದೆ. ಬರಲ್ಲ ಅಂದ್ ನಾನು ಇಲ್ಲೇ ಇರ್ತೀನಿ ಅನ್ನೋ ಹೊತ್ತಿಗೆ ಆ ಹೆಣ್ಣು ಮಗ ಏನ ಮುದ್ರಪಣೆ ಮಾಡಿ ಅವರು ಇಲ್ಲೇ ಕೊಟ್ಟು ಇಟ್ಕೊಂಡು ಮತ್ ಮದುವೆ ಆಗಿ ಅವರೆಲ್ಲ ಅವರ ಒಂದು ಮೂವತ್ ನಲ್ವತ್ ಮನೆ ಅವ್ರು ಅವು ಇವ್ರ ಒಂದ್ ಇಪ್ಪತ್ ಮನೆ ಆಗಿ ಅವರು ಅವರು ಸಮಾಗಮ ಯಾವ್ದು ಕೊಡಬಳ್ಳಿ ತರುವಳಿಲ್ಲ ಅಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಇವರಿಗೆ ಹಂಗ ಹೋದಾಗ ನಮ್ಗೆ ಇಲ್ಲದು ಬೇಡ ಅಲ್ಲದು ಬೇಡ, ನಾನು ಇಲ್ಲಿರ್ತೀನಿ, ನೀವು ಬರ್ರಿ, ನಾನೇ ದತ್ತಕ್ ನಾನು ಪೂಜೆ ಮಾಡ್ತಾರ ತಾಯಿ ತಕ್ ನೀವು ಬಂದ್ ಪರಿಹಾರ ಮಾಡ್ತೀರ, ಅಲ್ಲಿ ಅಣ್ಣಯ್ಯ ತಕ್ ನಾವು ಬರ್ತೀವಿ ಅಂತ ಅಲ್ಲಿ ಇಲ್ಲಿ ಬರಕ್ ಅನ್ಕೊಂಡು ಇಲ್ಲಿ ನಾವು ತೇರ್ಬಾನ ಕಷ್ಟ ಸೋಮಸಂದ್ರಕ್ಕೆ, ಹಾ ಸೋಮಸಂದ್ರಕ್ಕೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ ನಾವು ಬರ್ತೀವಿ, ನೀವು ಬರ್ರಿ ಅಂತ ತೀರ್ಮಾನ ಆತಂತೆ. ಇಲ್ಲಾರು ಅಲ್ಲಾರು ಕೂಡಿ. ಅವಾಗ ಆಗ್ತದಂಕ್ಲೆ ಇನ್ನೇನ್ ಮಾಡೋದು ಅಂತ ಅಂದ್ರು. ಅವ್ರಲ್ಲಿ ಕೈ ಬಿಟ್ರು. ಕೈ ಬಿಡ್ತದಂಕ್ಲೆ ಹಿಂಗ್ ಕಷ್ಟ ಸುಖ ಬಂದ್ವಲ್ಲ ಅಂತೇಳಿ ಹಿರಿಗಿರಿಯರೆಲ್ಲ ಹೋಗಿ ಅಲ್ಲಿ ಕೇಳ್ಕೊಂಡ್ ಆಕೆ ಬೇಡ್ಕೊಂಡ್ ಕೇಳೋ ಹೊತ್ತಿಗೆ ನಾವು ನಮ್ ಕಷ್ಟಗಳು ಬಾಳ್ ಬಾಳ ಆಗ್ತದವೆ. ಪಿಳಂಕಿ ಆಗ್ಬಿಟ್ಟು ಮನೆಗಳಂತ ಅಂದಾಗೆಲ್ಲ ಇಲ್ಲೇ ಮತ್ತೊಂದು ಎಲ್ಲ ಬೀಳಕ್ಕಾಗಿ ಬಾಳ ಪರದೇಶ ಆಗ್ಬಿಟ್ರು.
ಪ್ಲೇಗ್ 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 ಕಾಯಿಲೆ.
ಪ್ಲೇಗ್ ಬಂದು ಬಂದು ಕಾಯಿಲೆ ಬಂದು ಹಂಗಾಗ್ತಲ್ವೇ, ಈಗ ಹೋಗಿ ನಾವು ಆಕೆ ಮರಿ ಬಿದ್ದು ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಾರೆಲ್ಲ ಹೋಗಿ ಆಕೆ ಮರಿ ಬಿದ್ದು ಎಲ್ಲ ಕೇಳಿದ್ರಂತೆ. ಕೇಳಿದಾಗ ನಾನು ಬಂದು ಅಲ್ಲಿ ನೆಲ್ಗಾಣ್ಬೇಕು.
ಅಂದ್ರೆ ಪ್ಲೇಗ್ ಕಾಯಿಲೆ ಬಂದಾಗ ನೀವು ಅಂತರ್ಗಟ್ಟಿಗೆ ಹೋಗಿ ಮರ ಬಿದ್ದು ಆಕೆ ಕೇಳಿದ್ರಿ.
ಹಾ ಮರಿ ಬಿದ್ದು ಅಲ್ಲಿಂದ ಪರಿಹಾರ ಮಾಡ್ಕೊಂಡ್ ಬಂದ್ರು. ಅದನ್ನೆಲ್ಲವ ಪರಿಹಾರ ಮಾಡ್ಕೊಂಬತ್ಲುವೆ ನಾವು ಇಲ್ಲಿ ನೆಲ್ಗಾಣಿಸ್ಬೇಕಲ್ಲ, ನಾವು ಈ ಕಿಟ್ಟೆಲ್ಲ ಪರಿಹಾರ ಮಾಡ್ತೀವಿ ಅಂತ ಅಂದು ಅಲ್ಲಿ ಒಬ್ಬ ಮಗನ ಮೇಲೆ ಬಂದು ನಾನು ಇಲ್ಲಿ ಬರ್ಬೇಕು ಅಂತ ಆಕೆ ಹೇಳಿಕೆ ಮಾಡಿದ್ಲು. ನಿಜ ಆತು. ನಿಜ ಆದಾಗ ಇವರೆಲ್ಲ ಹೋಗ್ಬಿಟ್ಟು ನಾವು ತರ್ಲೇಬೇಕು ಅಂದು ಗಿಂಡ್ಯಾಗೆ ತಂದ್ರು ಅಮ್ಮಯ್ಯನ. ತಂದು ಇಲ್ಲಿ ಬಾಳ ಅದು ಪವಾಡ ಬಾರಿ ಮುನ್ ಹಿಂದಿನಿಂದ ನಡೀತತ್ತಂತೆ. ಆ ಗಿಂಡ್ಯಾಗ ಆವ್ಯಾಗೆ ಓಡಾಡಾಳಂತೆ. ಹಂಗಾಗಿ ಎಲ್ಲೆಲ್ಲೆಲ್ಲಿ ಇಷ್ಟೆಲ್ಲ ಮಾಡಿದ್ಮೇಲೆ ಈಕೆ ಪವಾಡ ಆದ್ಮೇಲೆ ನಮ್ಗೆಲ್ಲದು ಕಷ್ಟ, ಒಬ್ರಿಗೊಬ್ರು ಆಗಬಾರ್ದವಾಗಿ ಏನೇನೋ ಆದ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಂತ ಬಂದ್ಲಂತೆ. ಏ ನಾವಿನ್ನ ಅಲ್ಲಿ ನಡ್ಕೋಬೇಕು, ನಡ್ಕೊಂಡ್ ನಾವು ತೇರ್ಬಾನ ಮಾಡ್ಬೇಕು.
ಆಕೆ ತಂದ್ಮೇಲೆ ಪ್ಲೇಗ್ ಅಲ್ಲ.
ಹ್ಮ್ ಹ್ಮ್ ಅಪ್ಪ ಗಿಂಡಿ ಎತ್ತಿ ತಾಂಬಂದ್ ಅಲ್ಲಿ ಕೂತ್ಕೊಂಬಂದ್ರಲ್ಲ, ಆ ಪ್ಲೇ ಆಗೆಲ್ಲ ಪರಿಹಾರ ಆಗ್ಬಿಡ್ತು. ಮತ್ತೆ ಅಲ್ಲಿಂದ ತಂದು ಆಕೆ ಗಿಂಡಿ ತಂದ್ಮೇಲೆ ಇಲ್ಲಿ ತಳ ಊರ್ಕಂದ್ಲು. ತಳ ಊರ್ಕೊಂಡು ಬಂದು ಗಿಂಡ್ಯಾಗ ಇಲ್ಲಿ ದೇವಸ್ಥಾನ ಅವಾಗೆಲ್ಲ ಇರ್ಲಿಲ್ವಂತೆ. ಇಲ್ಲೊಂದ್ ಮನೆ ನಮ್ಮ ಅಣ್ಣ ತಮ್ಮಳ ಮನೆಗೆ ಇವ್ರ ಮನ್ಯಾಗ ಒಂದ್ ಗುಡ್ಲು ಮನ್ಯಾಗ ಆಕಿ ನೆಲ್ಗಂಟ್ಕೊಂಡಿದ್ಲು. ನೆಲ್ಗಂಡ್ಕಂಡು ಗಿಂಡ್ಯಾಗ ಹೇಳ್ಕೊಂಡ್ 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 ಹೆಚ್ಕೊಂಡ್ಬಿಟ್ಲು. ಹೆಚ್ಕೊಂಡು ನಾವು ನೀವು ಅಲ್ಲಿ ಬರ್ಬೇಕು, ಅಲ್ಲಿ ಬಂದ್ ನನಗೆ ತಳದಾಗ ನಡ್ಕೋಬೇಕು ನೀವು ಬಿಡದೆ ಅಂತೇಳಿ ಆಕೆ ಬಿಗೆ ಹಿಡಿದ್ಲು. ಅವಾಗ ನಾವು ಎತ್ತು ಗಾಡಿ ಹೊಡ್ಕೊಂಡ್ ಹಿರಿಯರೆಲ್ಲ ಹೋಗ್ತಿದ್ರಂತೆ. ಎತ್ತು ಗಾಡಿ ಹೋದಾಗ ಗಾಡಿ ಕೀಲ ಇಲ್ಲೇ ಬಿಟ್ ಬಿಟ್ಟೋಗಿದಾರ ಅವ್ರು
ಗಾಡಿ ಎಲ್ಲಿಗೆ ಅಂತರ್ಗಟ್ಟಿಗೆ ಹೋಗಿ
ಅಂತರ್ಗಟ್ಟಿಗೆ ದೇವ್ರಿಗೆ ಹೋಗ್ಬೇಕಲ್ಲ ಬಾನ್ಕೆ.
ಹಾ.
ಅವಾಗ ಗಾಡಿ ಕೀಲ್ ಇಲ್ಲೇ ಇಟ್ಟೋಗಿದ್ರಂತೆ ನೆರಕೆಗೆ ಸೋಮಸಂದ್ರ
ಹೊಸದರ ಬಿಟ್ಟು ಹೋಗಿರಿ ಕೀನ ಕೀಲ.
ಕೀಲ, ಹ ಗಾಡಿ ಕೀಲ್ಗಳ ಸೋಮಸಂದ್ರ ಬಿಟ್ರು, ಗಾಡಿ ಹೊಡ್ಕೊಂಡ್ ಹೊರಟ್ರು. ಇಲ್ಲಿಂದ ಸೀದಾ ಗಾಡಿ ಹೊಡ್ಕೊಂಡು ಅಲ್ಲಿ ಬಾನ ಮಾಡ್ಕೊಂಡು ಮತ್ತೆ ಅದ್ ನೋಡೇ ಇಲ್ಲ, ಆಕೆ ಆ ಗಮನನೇ ಕೊಟ್ಟಿಲ್ಲ ಇವ್ರಿಗೆ ಯಾರಿಗೂ. ಮತ್ತೆ ಅಲ್ಲಿಂದ ಬಾನ ಮಾಡ್ಕೊಂಡ್ ತೇರ್ ಬಾನ ಮತ್ತೆ ಗಾಡಿ ಬಂತಂತೆ. ಗಾಡಿ ಬಂದು ಒಬ್ಬ ಮಗನ ಮೇಲೆ ಬಂದು ಇನ್ನು ನನ್ನ ಕಿರುಬಳ್ಳದವೇನ ನೋಡ್ರು ಹೆಂಗ್ ತಂದ ನಾನು ನನ್ನೇನ್ ಮಾಡೋಣ ಅಂತ ಮಾಡ್ರ ಅಂತ ಹೇಳಿ ಒದ್ರಿ ಎದ್ದು ಬಿಟ್ಲಂತೆ. ಅವಾಗ ಎಲ್ಲಾರು ಭಯಪಟ್ಟು, ತಾಯಿ ನಮ್ಮವ್ವ ನೀನ್ ದೊಡ್ಡಳ್ ಕಣವ್ವ, ನಿನ್ ಸಮಸ್ಯೆ ಹೇಳಕ್ ಬರಲ್ಲ, ಎಲ್ಲಿಗೂ ಹೇಳಿರ್ ತೀರ್ರು ಅಂತ ಅಂದ್ಬಿಟ್ಟು ಜನ ಎಲ್ಲ ಬೆಂಡೆ ಬಿಸ್ಲಾಗಿ ಅವತ್ತಿನ ಕಾಲದಿಂದವ ನಾವು ನಡ್ಕೊಂಡು ತೇರ್ಬಾನ್ಕ್ ಹೋಗಿ ಅಲ್ಲಿಂದ ಮಕ್ಕಳ ಮರಿ ಎಲ್ಲ ಬಂದ್ ಕಷ್ಟ ಯಾರೇ ಬರ್ಲಿ ಏನೇ ಬರ್ಲಿ ದೊಡ್ಡದಾಗಿ ಆಕಿ ಇಲ್ಲಿ ಬಂದು ಹೇಳೋದ್ ಅಲ್ಲಿಗೆ ಹೋಗ್ಬೇಕ್ರಿ, ಅಲ್ಲಿ ಕೇಳ್ಕೊಂಬರ್ರಿ, ನಾನು ಅಲ್ಲಿರೋದು ಇಲ್ಲಿರ್ತೀನಿ, ಇಲ್ಲಿದ್ ಅಲ್ಲಿರ್ತೀನಿ ಅಂತ ಹೇಳಿ ಫೈಟ್ ಮಾಡ್ಕೊಂಡ್ ಆಕಿ ಕಷ್ಟ ಕೂಡ ಪರಿಹಾರ ಮಾಡ್ಕೊಂಡ್ ಹೋಗ್ತದಾಳೆ. ಈಗ ಇದೆಲ್ಲ ನಡ್ಕಂತ ನಡ್ಕಂತ ಬಂದು ಮಗನ ಮೇಲೆ ಬ ಫಸ್ಟ್ ಒಂದ್ಸತಿ ಬಂತು. ಅವಾಗ ಆಕೆನ ಕರ್ಕೊಂಬಂದ್ರು. ಅವಾಗ ಕರ್ಕೊಂಬಂದು ಒಬ್ರಿಗೊಬ್ರು ಒಂದಲೆ ಇಡೀ ಮಕ್ಕಳನ್ನೆಲ್ಲ ಕೂಡಿಸಿ ಕೇಳಿದ್ಲು ಅಲ್ಲಿಂದ ಬಂದು ಇಲ್ಲಿ ಒಬ್ಬ ಮಗ ಬೇಕು ಅಂತ ಹೇಳಿ. ಅದಕ್ಕೊಬ್ರು ಒಪ್ಲಿಲ್ಲ. ಆಮಕ್ ಇನ್ನೊಬ್ಬ ಮಗನ ಮೇಲೆ ಬಂತು, ಅದು ಒಪ್ಲಿಲ್ಲ. ಈಗ ಲಾಸ್ಟ್ ಒಬ್ಬ ಮಗನ್ ಹಿಡ್ಕೊಂಡು ಅಲ್ಲಿಂದ ಅವ ಬಂದ್ ಕಷ್ಟಗಳೆಲ್ಲ ಪರಿಹಾರ ಹಾಕ್ಕೊಂಡು ಎಲ್ಲೆಲ್ಲಿಂದೆಲ್ಲ ಬಾಳ್ ಬಾಳ ದೂರದಿಂದ ಬಂದು ಆಸ್ಪತ್ರೆಗೆ ಹೋಗಿದ್ರು ಎಲ್ಲಿ ಹೋಗಿದ್ರು ನಾನೇ ಎಲ್ಲ ರೆಡಿ ಮಾಡ್ತೀನಿ, ನೀವ್ ಎಲ್ಲಿ ಹೋಗ್ಬ್ಯಾಡ್ರಿ, ನಂದೊಂದ್ ಫಲ ಸೇವನೆ ಮಾಡಿ ಆ ಫಲದಾಗ ನಾನೆಲ್ಲ ರೆಡಿ ಮಾಡಿ ನಿಂಬೆಹಣ್ಣು ಅಂತ ಹೇಳಿ ಆಕೆ ಪರಿಹಾರ ಮಾಡ್ಕೊಂಡು ಬರ್ತದಳ ಸ್ವಾಮಿ.
ಬರೀ ನಿಂಬೆಹಣ್ಣು ಫಲ ಅಂದ್ರೆ ನಿಂಬೆಹಣ್ಣು ಅದ್ರಲ್ಲೇ ಎಷ್ಟು ವಾಸಿ ಆಯ್ತು. ಈಗ ಆಲ್ರೆಡಿ ಇವರೆಲ್ಲ ಭಕ್ತರು.
ಹ್ಮ್
ಈಗ ಹೆಚ್ಚು ಕಮ್ಮಿ ಒಂದ್ ಹತ್ತು ಜನ ಭಕ್ತರು ಇದಾರೆ ಈಗ ಆಲ್ ಟೈಮ್.
ಒಂದ್ ಹತ್ತು ಹದಿನೈದು ಜನ ಇಲ್ಲಿ ಭಕ್ತರು.